ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ತುಂಬಾ ದಿನ ಆದ್ಮೇಲೆ ಸಂಗೀತ ಮೇಡಮ್ ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ತುಂಬಾ ದಿನ ಆಗಿತ್ತು ನಿಮ್ಮನ್ನು ನೋಡಿ, ಡೈರೆಕ್ಟ್ ಆಗಿ ನೋಡಿ ಮತ್ತೆ ಆನ್ ಸ್ಕ್ರೀನ್ ನೋಡಿ. ಸೊ
Thank you. ಹೇಗೆ ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ ಮೇಡಮ್, ಸ್ಪೆಷಲ್ ಸಾಂಗು ಚೆನ್ನಾಗಿದೆ. ಚಿಕ್ಕ ಮಗು ಜೊತೆ ನೀವು ಕಾಣಿಸ್ಕೊಂಡಿರೋದು, ಆ ಬಿಟ್ಟೊಂದು ಬರ್ತಾ ಇದೆ, ಅದು ತುಂಬಾ ಕ್ಯಾಚಿ ಆಗಿದೆ. ಡ್ಯಾನ್ಸು ಗಿನ್ಸು ಪ್ರತಿಯೊಂದು ಚೆನ್ನಾಗಿದೆ.
ಕ್ವಶನ್ ಏನಿದು ಹೇಳಿ.
ನೀವು ನಂಗಿನ ಮುಂಚೆ ನೀವೇ ಕ್ವಶನ್ ಕೇಳಿದ್ರಿ. ಓಕೆ, ಸೊ ಈ ಥರದ್ದೊಂದು ಸಾಂಗು ಮಾಡ್ಬೇಕಂತ ಅನ್ಸಿದ್ದು ಯಾಕೆ, ಏನು, ಇದ್ರ ಬಗ್ಗೆ ಹೇಳೋದಾರೆ madam first.
See, first of all ನನಗೂ ಚಿಕ್ಕ ವಯಸ್ಸಿಂದ ಒಂದು ಪಾಪ್ ಸಾಂಗ್ ಮಾಡಬೇಕು ಅಂತ ಇಷ್ಟ ಆಯಿತು. Because ನಾನು ಚಿಕ್ಕ ವಯಸ್ಸಲ್ಲಿ ಹ್ಯಾನಾ ಮಾಂಟಾನ ಅನ್ನೋ ಒಂದು ಸೀರೀಸ್ ಎಲ್ಲ ನೋಡ್ಕೊಂಡು ಬೆಳೆದಿದ್ದೆ ನಾನು. Because ನಾನು ಡಿಫೆನ್ಸಲ್ಲಿ ಇರೋದ್ರಿಂದ ಆ ಕಡೆ ಬರ್ತಿರುವಂಥ ಚಾನಲ್ಸಲ್ಲೇ ನಾನು ನೋಡ್ಬೋದಿತ್ತು. ಅವಾಗ ನಾನು ಅನ್ಕೊಂಡಿದ್ದೆ, ಲೈಕ್ ನಾನು ಒಂದು ಪಾಪ್ ಸ್ಟಾರ್ ಆಗಿದ್ರೆ ಹೇಗಿರ್ತಿತ್ತು ಅಂತ. ತಾರಕ್ ಮಾಸ್ಟರ್ ನನಗೆ ಒಂದು ಪ್ರಾಜೆಕ್ಟ್ ಜೊತೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಕನೆಕ್ಟೆಡ್ ಫೀಲ್ ಆಯಿತು. ಅದ್ರ ಜೊತೆಗೆ ಅವ್ರು ಹೇಳಿದ್ರು, ಇದು ಅವ್ರ ಮಗಳಿಗೋಸ್ಕರ ಅವ್ರು ಮಾಡ್ತಿರೋ ಅಂತ ಇದು, ಅವ್ರ ಮಗಳಲ್ಲಿ ಅವ್ರ ಮಗಳ ದೊಡ್ಡ ವರ್ಷನಲ್ಲಿ ನನ್ನ ನೋಡ್ತಿದ್ದಾರೆ ಅಂತ ಹೇಳಿದಾಗ ತಾರಕ್ ಮಾಸ್ಟರ್ ಅದು ಹೇಳ್ತಿರ್ಬೇಕಿದ್ರೆ ಬಹಳ ಖುಷಿ ಆಯಿತು. ಅವರು ಕೆಲಸದ ಬಗ್ಗೆ ಎಲ್ಲರಿಗೂ ಇಡೀ ಕರ್ನಾಟಕ ಗೊತ್ತಿದೆ, ಅವ್ರು ಎಂಥ ಅದ್ಭುತ master, dancer specially. So I felt ಇದು ನಂಗೆ ಒಂದು ಬ್ಲೆಸ್ಸಿಂಗ್. ಸೊ ನಾನು ಹೇಳಿದೆ, ಯಾವುದ್ರ ಬಗ್ಗೆ ಟೆನ್ಷನ್ ತೊಗೊಂಬೇಡಿ, ನಾನು I'm ಇನ್, ನೀವು ಮಾಡಿ ಇದು, ನಾನು ನಿಲ್ತೀನಿ ಇದ್ರ ಜೊತೆಗೆ ಅಂತ ನಾನು ಹೇಳಿದೆ. ಅದ್ರ ಜೊತೆಗೆ ನನ್ನ ಫ್ಯಾನ್ಸ್ ಕೂಡ ತುಂಬ ಟೈಮಿಂದ ವೇಟ್ ಮಾಡ್ತಾ ಇದ್ರು, ಏನಾದರೂ ಮಾಡಿ ಅಂತ. ಇವಾಗ ಒಂದು ಸಿನಿಮಾ ಮಾಡಿದ್ರೆ ಅದು ಸುಮಾರಷ್ಟು ವರ್ಷಗಳು ತಗೊಳುತ್ತೆ ರಿಲೀಸ್ ಆಗೋದಕ್ಕೆ. ಇವತ್ತು ಮಾಡಿದ್ರೆ ನೆಕ್ಸ್ಟ್ ಇಯರ್ ರಿಲೀಸ್ ಆಗ್ಬೋದು ಸಹಜವಾಗಿ. ಇವಾಗಲೇ ಅವ್ರಿಗೆ ಏನಾದರೂ ಕೊಡ್ಬೋದು ಅಂದರೆ ಅದ್ಭುತವಾಗಿ ನಾನು ಆಲ್ಬಮ್ ಕೊಡ್ಬೋದು, ಅವ್ರಿಗೆ ಇಷ್ಟ ಆಗೋ ಥರದ್ದು ಒಂದು ಆಲ್ಬಮ್ ಕೊಡ್ಬೋದು. ಸೊ ಅವರಿಗೆ ಹೊಸ್ತರನೇ ಮಾಡಿರುವಂಥ ಒಂದು ಆಲ್ಬಮ್ ಸಾಂಗ್ ಇದು. ಆ್ಯಂಡ್ ಸಿನಿಮಾ ಬರುತ್ತೆ ಇನ್ನೊಂದು 2 ತಿಂಗಳು ತಗೊಳುತ್ತೆ. ಅದು ಆವಾಗಲೇ ಮುಗ್ದು ನಾನು ಹೇಳ್ದಂಗೆ ಸಿನಿಮಾ ಓವರ್ ನೈಟ್ ಆಗಲ್ಲ, ತುಂಬ ವರ್ಷಗಳು ತಗೊಳುತ್ತೆ. ನಾನು 777 ಚಾರ್ಲಿನೇ ನೋಡಿ 5 ವರ್ಷ ನಾನು ಆ ಸಿನಿಮಾಗೆ ಡೆಡಿಕೇಟ್ ಮಾಡಿದ್ದೀನಿ. ಯಾವುದೂ ಸಿನಿಮಾ ಸೈನ್ ಮಾಡೋ ಹಾಗಿರಲಿಲ್ಲ ಅಂತಲೂ ನಂಗೆ ಅಗ್ರಿಮೆಂಟ್ ಇತ್ತು ಅವಾಗ 2 ವರ್ಷಕ್ಕೆ. ಸೊ ಅಂಥದ್ದೆಲ್ಲ ಇರಬೇಕಿದ್ರೆ ಒಂದು ಒಳ್ಳೆ ಮೂವಿ ಸಿನಿಮಾ ಸೆಲೆಕ್ಟ್ ಮಾಡ್ಕೊಂಡು ಬರೋತ್ತಿಗೆ ಲೇಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಏನಾದರೂ ಒಳ್ಳೇದು ಅವರಿಗೋಸ್ಕರ ಮಾಡೋಣ ಅಂತ ಮಾಡಿರೋಂಥ ಪ್ರಾಜೆಕ್ಟ್.
ಇವತ್ತು ಇನ್ನೊಂದು ಖುಷಿ ಆಯ್ತು ಏನು ಅಂದ್ರೆ, ನಿಮ್ಮ ಬಿಗ್ ಬಾಸ್ ಸ್ನೇಹಿತರೆಲ್ಲ ಬಂದು ನಿಮ್ಗೊಂದು ವಿಶ್ ಮಾಡಿದ್ರು, ನಿಮ್ಮ ಒಳ್ಳೆ ಕ್ಷಣಗಳಲ್ಲಿ ಅವರು ಇದು ಮಾಡಿದ್ದು. ಎಕ್ಸ್ಪೆಷಲಿ ಕಾರ್ತಿಕ್ ಅವರು ಹೇಳಿದ್ರು, 2 ವರ್ಷ ಆದ್ಮೇಲೆ ಅವ್ರಿಗೆ ಫೋನ್ ಮಾಡಿದ್ರೆ ಮಿಸ್ ಆಗಿ ಏನಾದ್ರು ಬಂತ ಅಂತ ಕೇಳಿದ್ರಂತೆ.
ಹೌದು,
ಯಾಕೆ ಮೇಡಮ್ ಹಂಗೆ ಅಂತ?
ನಾನು ಯಾವತ್ತೂ ಅವ್ರ ಜೊತೆ ಮಾತಾಡಿರ್ಲಿಲ್ಲ. ನಾನು ಆ್ಯಕ್ಚುಲಿ ಅವ್ರು ಮಾತ್ರ ಅಲ್ಲ, ನನಗೆ ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ ಏನು ಅಂದರೆ ನಾನು ಜಾಸ್ತಿ ಫೋನ್ ಟಚಲ್ಲಿರಲ್ಲ. ನನಗೆ ಎದುರುಗಡೆ ಸಿಕ್ಕಿದ್ರೆ ನಾನು ಇಡೀ ದಿವಸ ಮಾತಾಡ್ತೀನಿ. ಬಟ್ ನನಗೆ ಅವಾಗಿನ ನಾನು ಓಲ್ಡ್ ಸ್ಕೂಲ್ ಅಂತ ಹೇಳ್ಬೋದು. ಈ ಮೆಸೇಜ್ ಮಾಡೋದು, ಕಾಲ್ ಮಾಡೋದು ನನ್ಗೆ ಅಷ್ಟು ಇಷ್ಟ ಇಲ್ಲ ನನಗೆ. ಸೊ ಈ ನಮ್ರತ ಆಗಿರ್ಬೋದು, ನಾವು ಒಂದೊಂದ್ಸತಿ ಮಾತಾಡಿದೀವಿ, ಕಾರ್ತಿಕ್ ಕೂಡ ತುಂಬ ಸತಿ ಮಾತಾಡಿದೀವಿ ನಾವು ಕಾಲಲ್ಲಿ. ಬಟ್ ನಾನು ಯಾವತ್ತೂ ಕಾಲ್ ಮಾಡಿರಲಿಲ್ಲ ಅವರಿಗೆ. ಸೊ ಫಸ್ಟ್ ಟೈಮ್ ನಾನು ಅವ್ರಿಗೆ ಕಾಲ್ ಮಾಡಿದೆ. ಅದಕ್ಕೆ ಅವರು ಎತ್ತಿದ ತಕ್ಷಣ ಹೇಳಿದ್ರು, ಬೈ ಮಿಸ್ಟೇಕ್ ಮಾಡ್ಬಿಟ್ಟಿದ್ದೀರಾ ಅಂತ. ಹಾಂ, ಹೆಲೋ, ನನ್ನ ಜೊತೆ ಮಾತಾಡ್ತೀರಾ ಅಂತ ಕೇಳಿದೆ. ಹ್ಞೂ, ಅದೇ ನಿಮ್ಮನ್ನೇ ಕೇಳಿದ್ದು, ನಂಗೆ ಬೈ ಮಿಸ್ಟೇಕ್ ಕಾಲ್ ಮಾಡಿದ್ದೀರಾ ಅಂತ. ಇಲ್ಲ ಕಾರ್ತಿಕ್, ನಾನೇ ಬೇಕು ಅಂತ ಮಾಡಿರೋದು, ನಂದು ಸಾಂಗ್ ರಿಲೀಸ್ ಆಗ್ತದೆ ನಾಳೆ ಅಂತ ಹೇಳಿದೆ. ಹೌದಾ, ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಸ್ವೀಟ್ ಆಫ್ ಹಿಮ್. ಅಂದರೆ ಆ್ಯಕ್ಚುಲಿ ಅವರು ಕೂಡ ನನಗೆ ಇನ್ವೈಟ್ ಮಾಡಿದ್ರು ಒಂದ್ಸತಿ. ಅದೇ ಹೇಳಿದ್ನಲ್ಲ, ಅವ್ರು ಕಾಲ್ ಮಾಡಿದ್ದಾರೆ ಅಂತ, ಅವ್ರು ಮಾಡಿದ್ದಾರೆ. ಬಟ್ ಆ ಒಂದು ಟೈಮಲ್ಲಿ ನಾನು ಮೈಸೂರಲ್ಲಿದ್ದೆ, ನಾನು ಇರಲಿಲ್ಲ ಇಲ್ಲಿ. ಸೊ ಆ ಟ್ರಾವೆಲ್ ಟೈಮಲ್ಲಿ ನಾನು ಅವರು ಮಗುದು, ಮಗು ಅಲ್ಲ, ಅವ್ರ ತಂಗಿ ಮಗುದು ನಾಮಕರಣಕ್ಕೆ ಹೋಗೋಕ್ಕಾಗಿರ್ಲಿಲ್ಲ. ಸೊ ಹೋಗ್ಬೇಕಂತ ಇದ್ದೆ. ಆದರೆ ಸೊ ಅದೆಲ್ಲ ಬಿಟ್ಟು ಅವರು ಅಂದ್ರೆ ಬಂದ್ರಲ್ವಾ, ಹೌದು, ಅದೊಂದು ಖುಷಿ ಇದೆ ನನಗೆ. ಒಂದು ಕಲಾವಿದ್ರು ಕೆಲವು ಸತಿ ಇವಾಗ ಏನಾಗುತ್ತೆ, ನಾನು ಕರೆದಾಗ ಅವ್ರು ಬಂದಿಲ್ಲ, ನಾನು ಏನಕ್ಕೆ ಹೋಗ್ಬೇಕು ಅನ್ನೋದೆಲ್ಲ ಇರುತ್ತೆ. ಬಟ್ ಆ ಒಂದು ಮೈಂಡ್ ಸೆಟ್ ಅವ್ರಿಗೆ ಇಲ್ಲದೆ ಅವ್ರು ಇಷ್ಟು ಸಪೋರ್ಟಿವ್ ಆಗಿ ಬಂದು ಸಪೋರ್ಟ್ ಮಾಡೋದಕ್ಕೆ ನಂಗೆ ಖುಷಿ ಇದೆ. And that's the best thing about Karthik, is always open and friendly.
ಅದೇ ನೀವು 2 ವರ್ಷದಿಂದ ಡೈರೆಕ್ಟಾಗಿ ಮೀಟ್ ಆಗಿರಲಿಲ್ಲ ಒಬ್ರನ್ನೊಬ್ರಿಗೆ.
Direct meet.
ಇಲ್ಲಿ ಹೇಳ್ದಾಗ್ಲೂ ಒಂದು ಕನ್ಫ್ಯೂಷನ್, ಅಂದ್ರೆ ಇಬ್ರು ನಡುವೆ ಏನಾದ್ರು ಜಗಳ ಗಿಗಳ ಇತ್ತ ಆ ಥರದ್ದು, ಜನನೂ ನೋಡಿಲ್ಲ ಡೈರೆಕ್ಟ್, ಆ ಥರದ್ದು ಏನಾದ್ರು ಇತ್ತ, ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್?
ಇಲ್ಲ, ಹಾಗೇನೂ ಇಲ್ಲ. ಅಂದ್ರೆ ಸಿ, ಬಿಗ್ ಬಾಸ್ ಅಲ್ಲಿ ಏನಾಯ್ತು ಅಷ್ಟೇ. ಬಿಗ್ ಬಾಸ್ ಆದ್ಮೇಲೆ ನಾನು ಅವಾಗ್ಲೂ ಕೂಡ ಹೇಳಿದ್ದೆ, ಬಿಗ್ ಬಾಸ್ ಮುಗಿದ್ಮೇಲೆ ಯಾವುದು ಪರ್ಸನಲ್ ಇಲ್ಲ. ಅಲ್ಲಿ ಗೆಲ್ಬೇಕು ಅನ್ನೋದಕ್ಕೆ ಯಾರು ಏನ್ ಬೇಕಿದ್ರು ಹೇಳ್ತಾರೆ. Because ನಾನು ಗೆಲ್ಬೇಕು ಅಂತ ಬಂದಿರೋದು, ನಾನು ಯಾಕೆ ಒಬ್ರನ್ನ ತಳ್ಳಿ ಗೆಲ್ಲಕ್ಕೋಸ್ಕರ ಅನ್ನೋದಕ್ಕೆ ಇರುತ್ತೆ. ಸೊ ಅದೆಲ್ಲ ಪರ್ಸನಲ್. ಬಟ್ ಹೊರಗಡೆ ಬಂದ್ಮೇಲೆ ಕೆಲವರು ನನ್ನ ಬಗ್ಗೆ ಮಾತಾಡಿರೋದನ್ನ ನಾನು ಕೇಳಿಸ್ಕೊಂಡಾಗ ಅವ್ರ ಜೊತೆ ನಾನು ಮಾತಾಡ್ತಿಲ್ಲ. ಅದು ಹೌದು, ಅದು ನಾನು ಮಾತಾಡ್ತಿಲ್ಲ, ಆ ಕಾರಣಕ್ಕೆ ಮಾತಾಡ್ತಿಲ್ಲ. ಅಂದ್ರೆ ಆ ಒಂದು ವ್ಯಕ್ತಿ ನನಗೆ ಬಂದ್ಬಿಟ್ಟು ಅಪಾಲಜೈಸ್ ಮಾಡೋ ತನಕ ಮೇ ಬಿ ನಾನು ಅವ್ರನ್ನ ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಬಟ್ ಕಾರ್ತಿಕ್ ಯಾವತ್ತೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ ಇಂಟರ್ವ್ಯೂಲಿ, ಹೊರಗಡೆ ಬಂದ್ಮೇಲೆ ಆಗಿರ್ಬೋದು. ಸೊ ಅವ್ರ ಜೊತೆ ನಾನು ಅದಕ್ಕೆ ನಾನು ಮಾತಾಡೋಕ್ಕೆ ಒಪ್ಕೊಂಡಿದ್ದೀನಿ. ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದವ್ರ ನನ್ನ ಜೊತೆ ನಾನು ಮಾತಾಡ್ಸೋಕೆ ಬಯಸಲ್ಲ. ಏನಕ್ಕೆ ಮಾತಾಡಲಿ, ಸಿಂಪಲ್ ಅಲ್ವಾ?
ಮೇಡಮ್, ಬಿಗ್ ಬಾಸ್ ಅನ್ನೋದು ನಿಮ್ಮ ಕೆರಿಯರಲ್ಲಿ ಪಾಸಿಟಿವ್ ಆಯ್ತಾ, ನೆಗೆಟಿವ್ ಆಯ್ತಾ? ಯಾಕೆಂದ್ರೆ ಆಫ್ಟರ್ ಬಿಗ್ ಬಾಸ್ ನಾವು ಅನ್ಕೊಂಡಿದ್ವಿ ತುಂಬಾ ಬಿಸಿ ಇರ್ತಾರೆ, ತುಂಬಾ ಸಿನಿಮಾಗಳನ್ನ ಮಾಡ್ತಾರೆ ಅಂತ. ಯಾಕೆಂದ್ರೆ ಚಾರ್ಲಿ 100 ಕ್ರೋರ್ ಫಿಲಮ್ನ ಹೀರೋಯಿನ್ ನೀವು, ಹಂಗಾಗಿ ಬಿಗ್ ಬಾಸ್ಗೆ ಹೋಗಿದ್ದು. ಅಲ್ಲಿಂದ ಬಂದ್ಮೇಲೆ ನೀವು ತುಂಬ ಸಿನಿಮಾ ಮಾಡಬೇಕಾಗಿತ್ತು. ಅಲ್ಲಿ ನೀವು ನಿಮ್ಮನ್ನು ನೀವು ಪೋಟ್ರೆ ಮಾಡ್ಕೊಂಡಿರೋ ರೀತಿ, ತುಂಬ ಮಾತಾಡ್ತಾರೆ, ತುಂಬ ಜೋರು ಅನ್ನೋದಾಗಿರ್ಬೋದು, ಈ ಥರದ್ದು ಆಸ್ ಎ ಹೀರೋಯಿನ್ ಆಗಿ ಹಾಕ್ಕೊಳಕ್ಕೆ ತುಂಬ ತಂಡಗಳು ಹಿಂದೆ ಹೋಯ್ತು. ಆ ಥರದ್ದು ಏನಾದ್ರು ಸಮಸ್ಯೆ ಆಯ್ತಾ ಮೇಡಮ್ ನಿಮಗೆ?
ಇಲ್ಲ, ನನಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ, ನಾನು ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನನ್ನ ಫೇಸ್ಬುಕ್ ಫಾಲೋವರ್ಸ್ ನೋಡಿ. ನಾನು 777 ಚಾರ್ಲಿ ಮಾಡಿದ್ಮೇಲೆ ಎಷ್ಟಿದ್ವು? ಹಾರ್ಡ್ಲಿ 100 ಕೂಡ ಇರಲಿಲ್ಲ ನಂದು. ಬಟ್ ಬಿಗ್ ಬಾಸ್ ಹೋಗಿದ ನಂತರ ನನಗೆ 600K, 700K ಕ್ರೋರ್ಸಲ್ಲಿ ನನ್ನ ರೀಚಸ್ ಇದೆ. ಇಷ್ಟೆಲ್ಲ ಆಗೋ ಕಾರಣನೇ ಬಿಗ್ ಬಾಸ್. ಪ್ರತಿ ಮನೆಗೂ Sangeetha Sringeri ಯಾರು ಅಂತ ಗೊತ್ತಿರೋ ಕಾರಣನೇ ಬಿಗ್ ಬಾಸ್. 777 ಚಾರ್ಲಿ ಮೂಲಕ ಈ ಒಂದು ಪಾತ್ರದಲ್ಲಿ ನಾನು ದೇವಿಕಾ ಅಂತ ಆಗಿದ್ದೆ. ಲಕ್ಕಿ ಮ್ಯಾನ್ ಮೂಲಕ ಅನು ಅಂತ ನಾನು ಎಲ್ಲ ಕಡೆ ಕಾಣಿಸ್ಕೊಂಡಿದ್ದೆ. ಎಲ್ಲ ನನ್ನ "ಓ, ನೀವು ಅವರಲ್ವಾ, ಆ ಮೂವಿ ಮಾಡಿದ್ರಲ್ವಾ" ಅಂತ ಗುರ್ತಿಸ್ತಿದ್ರು. ಇವತ್ತಿಗೆ ನನ್ನ ಹೆಸರೇ ಆ ಬ್ರ್ಯಾಂಡ್ ಆಗಿದೆ. ಯಾವ ಡೈರೆಕ್ಟರ್ ಕೊಡದೇ ಇರೋಂಥ ಹೆಸರನ್ನ ನಾನು ಪಟ್ಟ. ಇದೆಲ್ಲ ಆಗಿರೋ ಕಾರಣನೇ ಬಿಗ್ ಬಾಸ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಇಂದ. ಬಿಗ್ ಬಾಸ್ ಯಾವತ್ತೂ ಯಾರಿಗೂ ಕೆಟ್ಟದ್ ಮಾಡಲ್ಲ. ನೀವಾಗಿ ನೀವು ಮಾಡ್ಕೊಳ್ಳೋ ಅಂಥದ್ದು. ನಿಮ್ಮ ಪರ್ಸ್ನಾಲಿಟಿನ ನೀವು ತೋರಿಸ್ಕೊಂತಿದ್ರ ಅದು ಜನಕ್ಕೆ ಇಷ್ಟ ಆಗುತ್ತೆ, ಇಲ್ಲ ಜನಕ್ಕೆ ಇಷ್ಟ ಆಗಲ್ಲ. ನನ್ನ ಪಾರ್ಟಲ್ಲಿ ನಂಗೆ ತುಂಬ ಒಳ್ಳೇದು ಮಾಡಿದೆ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. And I am really happy ನಂಗೆ ಈ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದ್ದಕ್ಕೆ. ಆ್ಯಂಡ್ I hope ನಾನು ಎಲ್ಲ ಕಂಟೆಸ್ಟೆಂಟ್ಸ್ ಯಾರು ನೆಕ್ಸ್ಟ್ ಹೋಗ್ತಾರೆ ಅವರಿಗೂ ಕೂಡ ಇದನ್ನೇ ಹೇಳ್ತೀನಿ, ಯಾರು ನೋಡ್ಕೊಂಡು ಇವ್ರ ಥರ ಆಗಬೇಕು ಅಂತ ಹೋಗಬೇಡಿ. ನೀವು ನೀವಾಗಿರಿ, ಅವಾಗ ನೀವು ಜನಕ್ಕೆ ಇಷ್ಟ ಆಗ್ತೀರಾ. ನೀವು ಯಾವಾಗ ಫೇಕ್ ಆಗ್ತೀರಾ, ಜನಕ್ಕೂ ಕೂಡ ಗೊತ್ತಾಗತ್ತೆ ಇದು ಫೇಕ್ ಆಗ್ತಿದೆ, ಯಾರೋ ಆಗಕ್ಕೆ ಟ್ರೈ ಮಾಡ್ತೀರಾ ಅಂತ. ಎಲ್ಲರಲ್ಲೂ ಅವ್ರದ್ದೇ ಆಗಿರುವಂಥ ಬೆಸ್ಟ್ ಥಿಂಗ್ಸ್ ಇರ್ತವೆ, ಅವ್ರು ಅವ್ರಾಗಿದ್ರೆ ಬೆಸ್ಟು. ಸೊ ಬಿಗ್ ಬಾಸ್ ಮೂಲಕ ನನಗೆ ಸುಮಾರಷ್ಟು ಮೂವೀಸ್ ಆಫರ್ ಆಗಿದ್ದಾವೆ. ಆದರೆ ನಾನು ತುಂಬ ಪಿಕ್ಕಿ, ನಾನು ಎಲ್ಲ ಮೂವೀಸ್ನ ಮಾಡಲ್ಲ. ಇದನ್ನ ಡೈರೆಕ್ಟರ್ಸಿಗೆ ಗೊತ್ತು. ಒಂದು, ಎಲ್ಲ ಪಿಕ್ಕಿ, ಎಲ್ಲ ಪ್ರಾಜೆಕ್ಟ್ಸ್ನ ಮಾಡಲ್ಲ ಒಂದು. ಇನ್ನೊಂದು, ಕೆಲವು ಸತಿ ನನ್ನ ಬಜೆಟಿಗೆ ಅವ್ರು ಬರಲ್ಲ. ಸೊ ಇದೆರಡು ಕಾರಣಗಳು ಇರ್ತವೆ. ಸೊ ಅದನ್ನು ನೋಡ್ಕೊಂಡು ಮಾಡಬೇಕಾಗಿದೆ, because ನಂದೇ ಆಗಿರೋಂಥ ಖರ್ಚುಗಳಿರ್ತವೆ, ಅದನ್ನು ನಾನು ನೋಡ್ಕೊಬೇಕು. ಸಿನಿಮಾ ಪ್ರಮೋಟ್ ಆಗೋ ಟೈಮಲ್ಲಿ ನನ್ನ ಕೈಯಿಂದ ನಾನು ದುಡ್ಡು ಹಾಕಿ ಮಾಡೋಕ್ಕಾಗಲ್ವಲ್ಲ. ಸೊ ಅದನ್ನು ನೋಡ್ಕೊಂಡು ಮಾಡಬೇಕು. ಸೊ ನನಗೆ ಈ ಈ ಈ ಸುಮಾರು ವಿಷಯಗಳನ್ನ ಸೇರಿಸ್ಬಿಟ್ಟು ನಾನು ಇವಾಗ ಸಿನಿಮಾ ಒಪ್ಕೊಂಡಿರೋದು ಅದೇ ಅಷ್ಟೇ. ಇವಾಗ ಮಾತ್ರ ಅಲ್ಲ, ಚಾರ್ಲಿ ಮಾಡಿದ್ಮೇಲೂ ನಂಗೆ ಸುಮಾರು ಸಿನಿಮಾಗಳು ಬಂದಾಗ್ಲೂ ನಾನು ಒಪ್ಕೊಂಡಿರ್ಲಿಲ್ಲ. ಬಿಗ್ ಬಾಸ್ ನಂತರ ಜನ ನನ್ನ ನೋಟಿಸ್ ಮಾಡೋಕೆ ಶುರು ಮಾಡಿದ್ರು, ಅಷ್ಟೇ ಡಿಫ್ರೆನ್ಸ್.
ಅದೇ ನೀವು ರೆಮ್ಯುನೇಷನ್ ಬಗ್ಗೆ ಹೇಳಿದ್ರಲ್ಲ, ಈಗ ಯಾರೋ ನೋಡ್ತಾ ಇರ್ತಾರೆ, ಸಂಗೀತ ಅವ್ರಿಗೆ ಒಂದು ಸಿನಿಮಾ ನಾವು ಹಾಕೊಂಡ್ ಸಿನಿಮಾ ಮಾಡ್ಬೇಕಂತಿದ್ರೆ ಎಷ್ಟು ರೆಮ್ಯುನೇಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಸಂಗೀತ ಅವರು?
ನಾನು ರೆನ್ಯುಮರೇಷನ್ ಆಗಿರ್ಬೋದು, ನನ್ನ ಏಜ್ ಆಗಿರ್ಬೋದು, ನಾನು ಯಾವತ್ತೂ ಪಬ್ಲಿಕಲ್ಲಿ ಮಾತಾಡಲ್ಲ. ಆ್ಯಂಡ್ ಅದು ಯಾವತ್ತೂ ಡಿಪೆಂಡ್ ಆಗುತ್ತೆ ಎಲ್ಲದ್ರ ಮೇಲೂ, ಎಷ್ಟು ದಿವಸ ಶೂಟು, ಹೇಗೆ ಹೋಗ್ತದೆ, ಏನು ವ್ಯಾಲ್ಯೂ ಇದೆ, ಅದ್ರಲ್ಲಿ ಯಾರು ಸ್ಟಾರ್ ಕಾಸ್ಟ್ ಇದ್ದಾರೆ, ಪ್ರೊಡಕ್ಷನ್ ಹೇಗಿದೆ, ಹೇಗೆ ಪ್ರಮೋಟ್ ಮಾಡ್ತಾರೆ ಅಂತ. ಸುಮಾರಷ್ಟು ಟೈಮ್ ಏನಾಗುತ್ತೆ, ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಇದ್ದು ಎಲ್ಲ ಚೆನ್ನಾಗಿದ್ರೆ ಪೇಮೆಂಟಲ್ಲೂ ನಾವು ಕಮ್ಮಿ ಮಾಡ್ಕೊಂಡ್ರೆ ನಮಗೆ ಬೇಜಾರು ಅನ್ಸಲ್ಲ. ಬಟ್ ಸುಮಾರಷ್ಟು ಜಾಗದಲ್ಲಿ ಏನಾಗುತ್ತೆ, ಆ ಸಿನಿಮಾಗೆ ನಮ್ಮಿಂದಾನೇ ಬರುತ್ತೆ, ಆ ಟೈಮಲ್ಲಿ ನಮಗೆ ಜಾಸ್ತಿ ದುಡ್ಡು ಕೊಡಲೇಬೇಕು ಅವರು. ಸೊ ಇದೆಲ್ಲ ಎಲ್ಲ ಯೋಚನೆ ಮಾಡ್ಕೊಂಡು ನಾವು ರೆನ್ಯುಮರೇಷನ್ ಫಿಕ್ಸ್ ಮಾಡಬೇಕಾಗುತ್ತೆ. ಇದು ಫಿಕ್ಸ್ ಅಂತ ಇರಲ್ಲ, IT ಥರ.
ಮೇಡಮ್, ಈ ಸಲ ಏನಾದ್ರು ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು, ಅಬ್ಸರ್ವ್ ಮಾಡ್ತಾ ಇದ್ದೀರಾ ಏನಾದ್ರು?
ಬಿಗ್ ಬಾಸ್ ನಾನು ಯಾವ ಸೀಸನ್, ನನ್ನ ಸೀಸನ್ ಆ್ಯಕ್ಚುಲಿ ನಾನು ನೋಡೋಕ್ಕಾಗಿರಲಿಲ್ಲ. ಅದ್ರ ಹಿಂದೆ ಸೀಸನ್ಸ್ ನಾನು ನೋಡಿಲ್ಲ. ಅದಕ್ಕೆ ನನಗೆ ಬಿಗ್ ಬಾಸಲ್ಲೂ ಸುಮಾರಷ್ಟು ವಿಷಯಗಳು ಗೊತ್ತಿರಲಿಲ್ಲ, ಹೇಗೆ ಇದು ಹೇಗಿರೋದು, ಆಗಿರೋದು, ಈ ಟಾಸ್ಕ್ ಏನಿರುತ್ತೆ, ಆ ವಿಶಿಂಗ್ ಟಾಸ್ಕ್ ನಾನು ಯಾವತ್ತೂ ನೋಡಿರಲಿಲ್ಲ. ಮೇ ಬಿ ಬೇರೆ ಸೀಸನ್ಸ್ ನೋಡಿದ್ರೆ ನಂಗೆ ಗೊತ್ತಿರ್ತೈತೇನೋ ಅದಕ್ಕೆ ಏನು ರಿಪ್ಲೈ ಮಾಡಬೇಕು ಅಂತ. I was clueless. ವಿಷ ಏನು ಕೇಳಲಿ, ನನಗೇನು ವಿಷಯ ಇಲ್ಲ ಲೈಫಲ್ಲಿ ಅಂತ ನಾನು ಅನ್ಕೊಂಡಿದ್ದೆ. ಸೊ ಡಂಬಾಗ ಅವಾಗ ಆನ್ಸರ್ ಮಾಡಿಬಿಡ್ತೀವಿ because ಗೊತ್ತಿಲ್ಲ. ಅದೇ ಥರ ನಂದು ಈ ಒಂದು ಸೀಸನ್ 12 ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ನಾನು ಕೆಲವು ಎಪಿಸೋಡ್ಸ್ ನೋಡಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೀನಿ. ಅದಕ್ಕೆ ಮೂಲ ಕಾರಣ ಗಿಲ್ಲಿನೇ ಆಫ್ಕೋರ್ಸ್. Because ನಾನು ನನ್ನ ಅತ್ತಿಗೆ ನಮ್ಮ ಅಣ್ಣ ನೋಡ್ತಾ ಇರ್ತಾರೆ ಅವಾಗ ಅವಾಗ. ನಾನು ಕೆಲವು ಸತಿ ಬಂದು ಕೂತ್ಕೊಂಡು ಓಕೆ ನಾನು ನೋಡ್ತೀನಿ ಅಂತ ಅನ್ಕೊಂಡಾಗ ನಾನು ನೋಡಿರೋದೇನು ಅಂದರೆ, ಎಷ್ಟು ನಗ್ತಾರೆ ಅಂದರೆ ತುಂಬ ನಗ್ತಾರೆ. Thank you. ತುಂಬ ಜಾಸ್ತಿ ನಗ್ತಾ ಇರ್ತಾರೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಕೂತ್ಕೊಂಡು. ನಾನು ಕೂಡ ಏನಿದೆ ಎಷ್ಟು ಗಮ್ಮತ್ತು ಅಂತ ನೋಡೋಣ ಅಂತ ಕೂತ್ಕೊಂಡ್ರೆ ನಾನು ಬಿದ್ದು ಬಿದ್ದು ನಕ್ಕಿದ್ದೀನಿ. ಅವತ್ತು ನಾನು ಯಾವತ್ತು ಬಿದ್ದು ಬಿದ್ದು ನಕ್ಕಿದ್ದೀನಲ್ವ, ಅವತ್ತು ನಾನು ಸ್ಟೋರಿ 12 ಗಂಟೆ ರಾತ್ರಿಗೆ ಹಾಕಿದ್ದೀನಿ. ನಂಗೆ ಅಷ್ಟು ಇಷ್ಟ ಆಗ್ಬಿಟ್ಟಿದ್ದಾರೆ ಗಿಲ್ಲಿ ಅವತ್ತು. ಅಂದರೆ ಸಿ, ಜೋಕ್ ಮಾಡಿದ್ರೆ ಒಬ್ಬ ಹಿಂಗಾಗ್ತಾರೆ ಹಂಗಾಗ್ತಾರೆ ಅಂತಲ್ಲ, ಒಂದು ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ತುಂಬ ದೊಡ್ಡ ವಿಷಯ. See, entertainment is must, but personality ಅನ್ನೋದು ಕೂಡ ಮಸ್ಟ್. ಕೆಲವು ಜಾಗದಲ್ಲಿ ಯಾವಾಗ ಯಾರು ಏನು ಸ್ಟ್ಯಾಂಡ್ ತಗೊಳ್ತಾರೆ ಅದರಿಂದ ಜಡ್ಜ್ ಆಗ್ತಾರೆ. ಸೊ ನಾನು ಮುಂಚೆನೇ ಹೇಳಿದ ಹಾಗೆ ಒಬ್ಬ ಬಿಗ್ ಬಾಸಲ್ಲಿ ನೀವು ವೋಟ್ ಹಾಕ್ತಿದ್ದೀರಾ ಅಂದರೆ ದಯವಿಟ್ಟು ಪರ್ಸ್ನಾಲಿಟಿ, ಆ ಒಂದು ಮನೇಲಿರುವಂಥ ಪರ್ಸ್ನಾಲಿಟಿ ನೋಡಿ ಹಾಕಿ. ಅವರ ಬ್ಯಾಕ್ಗ್ರೌಂಡ್, ಅವ್ರು ಏನು ಮಾಡಿದ್ದಾರೆ, ಅವ್ರು ಹೇಗಿದ್ದಾರೆ, ಅವರು ಶ್ರೀಮಂತರ ಬಡವರ, ಅವರು ಯಾವ ಕಮ್ಯುನಿಟಿಗೆ, ಇದೆಲ್ಲ ಬಿಟ್ಬಿಟ್ಟು ಒಬ್ಬ ಪರ್ಸ್ನಾಲಿಟಿಯಾಗಿ ಹೇಗೆ ಆಡ್ತಿದ್ದಾರೆ ಅಂತ ನೋಡಿ ಅವ್ರನ್ನ ಗೆಲ್ಸಿದ್ರೆ ನಾಳೆ ದಿವಸ ಸುಮಾರಷ್ಟು ಯೂತ್ ಅವ್ರನ್ನ ನೋಡಿ ಇನ್ಸ್ಪಿರೇಷನ್ ತಗೊಂಡು ಅವ್ರು ಹಾಗೆ ಆಗಬೇಕು ಅಂತ ನೋಡ್ತಾರೆ. ಸೊ ಅಂಥದಕ್ಕೆ ಈ ಒಂದು ಪರ್ಸನಾಲಿಟಿ ಶೋನಲ್ಲಿ ಒಳ್ಳೆ ಒಬ್ರು ಅಂದ್ರೆ ಒಳ್ಳೆ ಪರ್ಸನಾಲಿಟಿ ಗೆಲ್ಬೇಕು ಅನ್ನೋದು ನಾನು ಬಯಸ್ತೀನಿ.
ಮೇಡಮ್, ಅದೇ ನೀವು ಬಿಗ್ ಬಾಸ್ ಇದ್ದಾಗ ಸಿಂಹಿಣಿ ಅಂತಾನೆ ನಿಮಗೆ ಕರೀತಾ ಇದ್ರು. ಇವಾಗ ಆ್ಯಕ್ಚುಲಿ ಈ ಸಲ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಅವರು ಸಿಂಹ ತರನೇ ಇದ್ದಾರೆ. ಇವಾಗ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ ನಿನ್ನೆ. ಸೊ ನಿಮ್ಗೆ ಕಂಪೇರ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ ಟ್ರೋಲು ಅಲ್ಲಿ ಇಲ್ಲಿ ಎಲ್ಲ.
ಕಂಪೇರ್ ಮಾಡ್ತಿದಾರೆ, ನಾನಂತೂ ನೋಡಿಲ್ಲ.
ಅಂದ್ರೆ ಡೈರೆಕ್ಟ್ ಆಗಿ ಏನೇ ಇದ್ರು ನೀವು ಡೈರೆಕ್ಟ್ ಆಗಿ ಹೇಳ್ತಾ ಇದ್ರಲ್ಲ, ಆ ಥರನೂ ಅಷ್ಟೇ ಗಿಲ್ಲಿನೂ ಅಷ್ಟೇ, ಬೇಜಾರಾಗ್ತಾರೆ ಗೀಜಾರಾಗ್ತಾರೆ, ತಲೆ ಕೆಡಿಸ್ಕೊಳಲ್ಲ, ಹೇಳ್ಬಿಡ್ತಾರಲ್ಲ, ಅದಕ್ಕೋಸ್ಕರ.
ಅದೌದು ಅದೌದು, ಅದು ನಾನು ನೋಡಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನನಗೆ ಗೊತ್ತಿಲ್ಲ ನನ್ನ ಹೇಗೆ ಜನ ನೋಡಿದಾರೆ, ಜನಕ್ಕೆ ಗೊತ್ತಿರತ್ತೆ ನಾನು ಹೇಗೆ ಅಂತ. ನನಗೆ ನನ್ನ ಬಗ್ಗೆ ಅಷ್ಟು ನೋಡಿರೋರು ಅವರಲ್ವಾ, ಅವ್ರು ಜಡ್ಜ್ ಮಾಡ್ಬೋದು, ನನ್ನ ನಾನು ಹೇಗೆ ಜಡ್ಜ್ ಮಾಡಲಿ? ಬಟ್ ಗಿಲ್ಲಿ ನನಗೆ ಏನಕ್ಕೆ ಇಷ್ಟ ಆಗ್ತಾರೆ ಅಂದ್ರೆ ನಂಗೆ ಅದು ಕನೆಕ್ಷನ್ ಅನ್ಸುತ್ತೆ. ವಾ, ಸಖತ್ತಾಗಿ ಹೇಳ್ದ ಇದು, ಸಖತ್ತಾಗಿ ಹೇಳ್ದ ಅಂದ್ರೆ ನನಗೆ ಕೆಲವು ಸತಿ ಮೈಂಡ್ ವಾಯ್ಸ್ ಹೋಗೋಂಥದ್ದನ್ನ ಅವ್ರು ಈ ಮನೇಲಿ ಬಾಯ್ ಬಿಟ್ಟು ಹೇಳ್ತಾರೆ. ಅವಾಗ ನಂಗೆ ಓ ಸಖತ್ತಾಗಿ ಹೇಳಿದ್ರು ಅಂತ ಅನ್ಸುತ್ತೆ. ನಮ್ಮ ಸೀಸನಲ್ಲಿ ಹಂಗೆ ಹೇಳ್ಬಿಟ್ಟಿದ್ರೆ ಗಲಾಟೆ ಆಗ್ತಿತ್ತು ಅವಾಗಲೇ. ಇಲ್ಲಿ ಯಾರೂ ಗಲಾಟೆ ಮಾಡೋಕ್ಕಿಲ್ಲ, ಅದೇ ಒಂದು ಮಿಸ್ಸಿಂಗ್ ಆಗ್ತಿರೋದು. ಸೊ ನನಗೆ ಕಂಪೇರ್ ಅಂತ ಅಲ್ಲ, ಬಟ್ ಎಸ್ ಡೆಫಿನೆಟ್ಲಿ ಸಿಕ್ಕಿರುವಂಥ ಪ್ರತಿಯೊಂದು ಕ್ಷಣದಲ್ಲೂ ಅವ್ರು ಜೀವಿಸ್ತಾ ಇದ್ದಾರೆ. ಜೀವಿಸೋದೇ ಬಿಗ್ ಬಾಸ್ ಮನೆ. ಆ ಜೀವಿಸ್ತಾ ಇರೋದೇ ಎಲ್ಲಕ್ಕಿಂತ ಬೆಸ್ಟ್. ಅಂದ್ರೆ ಇವಾಗ ಒಬ್ರು ಜೋಕ್ ಮಾಡ್ತಾರೆ ಅಂದ್ಬಿಟ್ಟು ನಗದ್ ಮಾತ್ರ ಅಲ್ಲ, ನೀವೇನ್ ಆ್ಯಡ್ ಮಾಡೋಕ್ಕಾಗತ್ತೆ ಅದಕ್ಕೆ, ಆ ಕಾಂಟ್ರಿಬ್ಯೂಷನ್ ಯಾರ್ಯಾರ ಕಡೆಯಿಂದ ಎಷ್ಟು ಬರ್ತಿದೆ ಅಂತ ನೋಡಿದಾಗ ಇವ್ರ ತೂಕ ಜಾಸ್ತಿ ಇರುತ್ತೆ. ಆಮೇಲೆ ಕಾವ್ಯ ಅವ್ರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ I just wish ಒಳ್ಳೆ ಪರ್ಸ್ನಾಲಿಟಿಗೆ ಅಲ್ಲಿ ದಯವಿಟ್ಟು ಯಾರ್ದು ಬ್ಯಾಕ್ಗ್ರೌಂಡು, ಯಾರ ಹಿಸ್ಟ್ರಿ, ಯಾರು ಏನು ಮಾಡಿದ್ದಾರೆ ಅದು ಇದು ನೋಡೋಕೆ ಹೋಗಬೇಡಿ. ಈ ಮನೇಲಿ ಈ ಪರ್ಸ್ನಾಲಿಟಿ ಹೇಗೆ ಆಡ್ತಾರೆ ಅದ್ರ ಮೇಲೆ ಮಾತ್ರ ನೋಡಿಕೊಂಡು ಅವ್ರನ್ನ ಗೆಲ್ಸೋಕ್ಕೆ ನೋಡಿ.
ಓಕೆ, ಫೈನಲಿ ಇವತ್ತು ಸಾಂಗ್ ರಿಲೀಸ್ ಆಯಿತು. ನೆಕ್ಸ್ಟ್ ಪ್ಲಾನ್ಸ್ ಎಲ್ಲ ಹೇಗಿದೆ ಮೇಡಮ್? ಏನೇನು ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ?
ಸಿನಿಮಾ ಮಾಡ್ತಾ ಇದ್ದೀನಿ. ಆ ಸಿನಿಮಾದ ಇನ್ನೂ ಹೆಸರು ಇನ್ನೂ ರಿವೀಲ್ ಆಗಿಲ್ಲ, ಮಾಡಬೇಕು ಅಂತ ಇದ್ದಾರೆ soon. It's a horror film. ಅದರಲ್ಲಿ ಕನ್ನಡ ತಮಿಳ್ ಎರಡು ಜೊತೆಗೆ ಮಾಡಿದ್ದೀನಿ. ಕನ್ನಡದಲ್ಲಿ ಬೇರೆ ಹೀರೋ, ತಮಿಳಲ್ಲಿ ಬೇರೆ ಹೀರೋ, ಫೀಮೇಲ್ ಸೆಂಟ್ರಿಕ್. ಬಟ್ ಕನ್ನಡದಲ್ಲಿ ನಿಶ್ಚಿತ್ ಕೊರೋಡಿ ಅವ್ರು ಮಾಡಿದ್ದಾರೆ ಹೀರೋ ಆಗ್ಬಿಟ್ಟು. ತಮಿಳಲ್ಲಿ ಗಜೇಶ್ ಅಂತ ಮಾಡಿದ್ದಾರೆ, ಜಗನ್ ಅವ್ರ ಡೈರೆಕ್ಟರು. ಸೊ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಸುಮಾರು ಸಾಂಗ್ಸ್ ಇದ್ದಾವೆ ಅದರಲ್ಲಿ, ಅದು ಅದ್ಭುತವಾಗಿದೆ. ಅದರಲ್ಲೂ ಆ್ಯಕ್ಚುಲಿ ನಾನು ತುಂಬ ಸಖತ್ತಾಗಿ ಕಾಣ್ತಾ ಇದ್ದೀನಿ. ಫಸ್ಟ್ ಟೈಮ್ ನನಗನ್ಸಿರೋದು ಈ ಸಿನಿಮಾದಲ್ಲಿ ನಾನು ತುಂಬ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ.
Super madam, super. Thank you, thank you so much.
Thank you so much.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. All the best madam, ಒಳ್ಳೇದಾಗಲಿ.
Same year, thank you so much. ತುಂಬ ಟೈಮ್ ಆದಮೇಲೆ first day first show. <laughs> Take care, bye bye.
Thank you madam.